ನಮಸ್ಕಾರ ರೀ ಎಲ್ಲರಿಗೂ. ಸಣ್ಣವರಿದ್ದಾಗ ಎಲ್ಲರೂ ಬೇಸಿಗೆಗೆ ಅಂತ ಹೇಳಿ ಅಜ್ಜಿ ಮನೆಗೆ ಹೋಗಿರ್ತಿದ್ರಿ. ಮಾವಿನಕಾಯಿ ಸೀಸನ್ ಬೇರೆ, ಮಾವಿನಕಾಯಿ ತಿನ್ನೋದು, ಶೀಕರ್ಣಿ ತಿನ್ನೋದು, ಮಾವಿನಕಾಯಿ Gulamba ಮಾಡಿ ಕೊಟ್ರ ಅಂತೂ ರೀ ಗುಳಂ ಗುಳಂ ಅಂತ ತಿಂದದ್ದ ಭಾಳ ಮಂದಿಗೆ ನೆನಪು ಬರ್ಬೋದ್ರಿ. ನೆನಪು ಮಾಡ್ಕೋರಿ, ಯಾಕಂದ್ರ ನಾವು ಇವತ್ತಿನ ವಿಡಿಯೋದಾಗ ಮಾವಿನಕಾಯಿ Gulamba ಭಾಳ ಬಾರಿಯಾಗಿ ಮಾಡಿ ತೋರಿಸ್ತೀವಿ, ಬರ್ರಿ ನೋಡಕ್ಕೆ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಈ ಮಾವಿನಕಾಯಿ Gulamba ರೀ ಒಂದು ವರ್ಷ ಇಟ್ರು ಕೆಡಂಗಿಲ್ಲ. ಅದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ದಾದ್ರೆ ರೀ, ಮೊದಲಿಗೆ ಒಂದು ನಾಲ್ಕು ಹಸಿ ಮಾವಿನಕಾಯಿ ತೊಗೊಂಡಿದ್ದೇವೆ ರೀ. ಅದನ್ನು ನೀರಾಗ ಹಾಕಿ ನೀವು ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ನೀವು ಅದ್ರ ಮೇಲ್ಗಡೆ ಏನು ಸಿಪ್ಪೆ ಐತಿರಲ್ಲ ಹಸಿರು, ಇದನ್ನು ಪೂರ್ತಿಯಾಗಿ ತೆಗಿಬೇಕಾಕತ್ರಿ. ಈ ಹಸಿರು ಸಿಪ್ಪೆ ನೀವು ಚಲೋ ತಂಗಿ ತಕ್ಕೋಬೇಕ್ರಿ. ಅದ ಹೆಂಗ್ರಿ ಅಂತಂದ್ರೆ, ನೀವು ಸಣ್ಣರಿದ್ದಾಗ ಅಲ್ಲಿ ಇಲ್ಲಿ ಹೋಗಿ ಮಾವಿನಕಾಯಿ ಗಿಡಕ್ಕೆ ಕಲ್ಲು ಇಟ್ಟು ಮಾವಿನಕಾಯಿ ಹರ್ಕೊಂಡ್ ಬಂದವ್ರು ಅದೇ ರೀ. ಬುದ್ಧಿ ಆದ್ಮೇಲೆ ಬುದ್ಧಿ ಬಂದ ಮೇಲೆ ನಾವೆಲ್ಲ ರೊಕ್ಕ ಕೊಟ್ಟು ತೊಗೊಂಡ್ ಬರ್ತೀವ್ರಿ ಈಗ. ಬಟ್ ಅವಾಗಿನ ನೆನಪು ಆಗ್ತಾವ್ರಿ. ಮಾವಿನಕಾಯಿ ಅಂದ ಕೂಡಲೇ ಹಲವರಿಗೆ ಬಹಳ ನೆನಪಿರ್ತಾವ. ನಮ್ಮ ಕಡೆ ಅಂತೂ ಸ್ಟೋರಿನ ಅದಾವ್ರಿ. ಮಾವಿನಕಾಯಿ ಗಿಡಕ್ಕೆ ಕಲ್ಲು ಇಟ್ಟಿದ್ದ ಒಬ್ಬ ಹುಡುಗಗ್ರಿ ಮಾವಿನಕಾಯಿ ತೋಟನ ಬರೆದು ಕೊಟ್ಟ ಕತಿನೂ ಅದಾವ ನಮ್ಮ ಉತ್ತರ ಕರ್ನಾಟಕದಾಗ. ಅದನ್ನೆಲ್ಲ ಹೇಳಂಗಿಲ್ರಿ ನಾ ನಿಮಗೀಗ. ಈಗ ನೋಡ್ರಿ, ಆ ಮಾವಿನಕಾಯಿ ಅಂದ್ರೆ ಮೇಲ್ಗಡೆ ಹಸಿರು ಸಿಪ್ಪೆ ಏನು ತೆಗಿತೀರಲ್ಲ, ಅದನ್ನ ತುರ್ಕೊಳ್ಬೇಕಾಕತ್ರಿ. ತುರಿಯುವಾಗ ಹೆಂಗ್ರಿ ಅಂತಂದ್ರೆ ಎಳೆ ಎಳೆಯಾಗಿ ಬಿತ್ತು ಅಂತಂದ್ರೆ ಮಾವಿನಕಾಯಿ Gulamba ಭಾಳ ಚಲೋ ಬರ್ತಾವ. ಗಚ್ಚಂಗೆ ಕೈಯಾಗ ಹಿಡಿಬೇಕಾಕತ್ರಿ. ತುರಿಮಣಿ ಮ್ಯಾಲ ನೀವು ಒಂದ ಕಡೆ ಹಿಂಗೆ ಒತ್ತಿ ಹಾಕಿದ್ರಿ ಅಂದ್ರೆ ಈ ರೀತಿ ಉದ್ದುದ್ದಾಗಿ ಬರ್ತಾವ. ಗೊಟ್ಟ ಇರ್ತೈತಿ, ತೆಗೆದು ಒಗದ್ ಬಿಡ್ರಿ. ಆಮೇಲೆ ನೀವು ಉಳಿದಿದ್ದನ್ನ ಅದೇ ರೀತಿಯಾಗಿ ಈ ರೀತಿಯಾಗಿ ಗಚ್ಚಂಗೆ ಹಿಡ್ದ ತುರಿಬೇಕಾಕತ್ರಿ. ನೋಡ್ರಿ, ಭಾಳ ಅಂದ್ರೆ ಭಾಳ ಸರಳವಾಗಿ ಬರ್ತಾವ್ರಿ. ಎಳೆ ಎಳೆಯಾಗಿ ಬಂದ್ರ ಭಾಳ ಚಲೋ. ಹಿಂಗ್ರಿ ನೀವು ತಗೋಬೇಕಂತಂದ್ರ ನಾರ್ಮಲ್ ಮಾವಿನಕಾಯಿನೂ ತಗೋಬೋದ್ರಿ, ಗೋಯಾ ಮಾವಿನಕಾಯಿ ಇದ್ರ ಹಸಿ ಗೋಯಾ ಮಾವಿನಕಾಯಿನೂ ತಗೊಳ್ಬೋದ್ರಿ. ಈಗ ಎಲ್ಲ ಮಾವಿನಕಾಯಿನೂ ನಾವು ತುರ್ಕೊಂಡ ಇಟ್ಕೊಂಡಿದ್ದೇವ್ರಿ. ಇನ್ನು ಮುಂದೆ ಏನೇನು ಬೇಕು ಅಂತ ಹೇಳಿ ನೋಡೋದಾದ್ರೆ ರೀ, ನಾವಿಲ್ಲಿ ಗಸಗಸೆ ತೊಗೊಂಡೇವ್ರಿ. ಸ್ವಲ್ಪ ಗಸಗಸೆ ಒಂದು ಐದು ಏಲಕ್ಕಿ ತೊಗೋಬೇಕ್ರಿ. ಇವನ್ನ ಜಜ್ಜಿ ತಗೋದಿರ್ತೈತಿ. ಆಮೇಲೆ ಒಂದೂವರೆ ಕಪ್ ಬೆಲ್ಲ ತೊಗೊಂಡಿದ್ದೇವ್ರಿ. ಒಂದೂವರೆ ಕಪ್ ಬೆಲ್ಲ ನಿಮ್ಗೆ ಇನ್ನೂ ಹೆಚ್ಚಬೇಕಂತಂದ್ರೆ ತೊಗೋಬೋದು. ಸ್ವೀಟ್ ಎಷ್ಟು ತಿಂತೀರೋ ಅಷ್ಟ್ರ ಮ್ಯಾಲೆ ನೋಡಿ ತೊಗೋಬೋದ್ರಿ. ಮೊದ್ಲಿಗೆ ಏನು ಮಾಡೋಣ ಅಂತಂದ್ರೆ, ಒಂದು ಸಣ್ಣ ಫ್ಯಾನ್ ಆಗ್ರಿ ನಾವು ಗಸಗಸೆ ಏನು ತೊಗೊಂಡಿದ್ದೇವ್ರಲ್ಲ, ಆ ಗಸಗಸೆಯನ್ನ ಹುರ್ಕೊಳ್ಬೇಕಾಕತ್ರಿ. ಅಂದ್ರೆ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಾವ್ರಿ, ಅಲ್ಲಿ ತನೂ ನೀವು ಹುರ್ಕೊಂಡ ಇಟ್ಕೋರಿ. ಇನ್ನು ಮುಂದಿನ ಭಾಳ ಸರಳ ಕೆಲಸ ಐತಿ, ಆದ್ರೆ ನಿಮ್ಗೆ ತಾಳ್ಮೆ ಅಂತೂ ಬೇಕ್ರಿ Gulamba ಮಾಡುವಾಗ. ತುಪ್ಪ ಹಾಕತ್ತಿ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ನಾವು ತುಪ್ಪ ಹಾಕೋಣ ರೀ. ತುಪ್ಪ ಕಾಯ್ತೈತ್ರಿ. ಅವಾಗ ಏಲಕ್ಕಿ ನಾವು ಏನು ತೊಗೊಂಡಿದ್ದೀವ್ರಲ್ಲ, ಅದನ್ನ ಸ್ವಲ್ಪ ನಾವು ಸಿಪ್ಪಿ ತೆಗೆದ ಪುಡಿ ಮಾಡಿ, ಅಂದ್ರೆ ಕುಟ್ಟಿ ಪುಡಿ ಮಾಡಿ ಹಾಕಿದೇವ್ರಿ. ಅದ ಏಲಕ್ಕಿ ಪೌಡ್ರ್. ಆಮೇಲೆ ಈಗ ಏನು ನಾವು ತುರಿದಿಟ್ಟಿದ್ದೀವ್ರಲ್ಲ ಹಸಿ ಮಾವಿನಕಾಯಿ, ಆ ಒಂದೊಂದು ಎಳೆ ಹಂಗ ಇದನ್ನ ಹಾಕಿ ನಾವು ತುಪ್ಪದಾಗ ಹುರಿಬೇಕ್ರಿ. ಇದಂತರೂ ನೀವು ಕಂಪಲ್ಸರಿ ಮಾಡಬೇಕು. ತುಪ್ಪದಾಗ ಹಾಕಿ ನೀವು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷನೂ ಹುರಿಬೇಕ್ರಿ. ಹಿಂಗೆ ಹುರಿದು ಆದ್ಮೇಲೆ ನೀವು ಬೆಲ್ಲ ಸೇರಿಸೋ ಕೆಲಸ ಮಾಡ್ಬೇಕ್ರಿ. ಬೆಲ್ಲ ಹೆಂಗಂದ್ರೆ ರೀ, ನೀವು ಎಷ್ಟು ತಿಂತೀರೋ ಅಷ್ಟ್ರ ಮ್ಯಾಲ, ಅಂದ್ರೆ ನಿಮ್ಗೆ ಎಷ್ಟು ಸ್ವೀಟ್ ಇಷ್ಟ ಆಗ್ತೈತಿರಲ್ಲ ಅಷ್ಟು ಹಾಕ್ಬೋದ್ರಿ. ಅಂದ್ರೆ ಬರೋಬ್ಬರಿ ಹಿಂಗೆ ನೋಡ್ಕೊಂಡು ಹಾಕ್ರಿ. ನಾವು ಒಂದೂವರೆ ಕಪ್ ಬೆಲ್ಲ ಹಾಕತ್ತೀವಿ, ನೀವು ಇನ್ನೂ ಜಾಸ್ತಿನೂ ಹಾಕಬೋದ್ರಿ, ನಿಮ್ಮ ಇಷ್ಟ. ಆಮೇಲೆ ಬೆಲ್ಲ ನಾವು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಕತ್ತೀವಿ. ನೀವು ಇದ್ರೆ ಅದನ್ನು ಯೂಸ್ ಮಾಡ್ರಿ, ಇಲ್ಲ ಅಂತಂದ್ರೆ ನಡಿತೈತಿ. ಈಗ ಕೇಸರ್ ಹಾಕತ್ತೀವ್ರಿ. ಇದು ಇದ್ರೆ ಹಾಕ್ರಿ, ಯಾಕಂತಂದ್ರೆ ಕೇಸರ್ ಹಾಕೋದ್ರಿಂದ ಇದು ಕಲರ್ ಬಿಟ್ಕೋತೈತ್ರಲ್ಲ ಕೇಸರ್, ಅವಾಗ Gulamba ಇನ್ನಟ್ಟು ಚಂದ ಕಾಣ್ತೈತ್ರಿ. ಆ ಕಲರ್ ಬಂತು ಅಂತಂದ್ರೆ ಮತ್ತೆ ಟೇಸ್ಟುನು ಆಗ್ತೈತ್ರಿ, ಅಟ್ ಚಂದನು ಕಾಣ್ತೈತಿ. ಅದಕ್ಕೆ ಕೇಸರ್ ಹಾಕತ್ತೀವ್ರಿ. ಅದ ಕಲರು ಬಿಟ್ಕೊಲಿ ಮತ್ತು ಅಂದ್ರೆ ಕೇಸರ್ ಕಲರ್ ಬಿಟ್ಕೊಲ್ರಿ, ಮತ್ತು ಈ ಬೆಲ್ಲನೂ ಕರಗಲಿ. ಅದಕ್ಕೆ ನಾವೇನು ಮಾಡೋಣ ಅಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡೋರಿ, ಅದ ಕುದಿಯಾಕ ಚಾಲೂ ಮಾಡ್ತೈತಿ. ಈಗ ನೋಡ್ಬೋದು ನೀವು ಕುದಿಯಾಕತ್ತೈತ್ರಿ, ಬೆಲ್ಲ ಸಣ್ಣಂಗಿ ಕರಗಾತೈತಿ. ನಡ್ಬಾರ್ಕೊಮ್ಮೆ ಏನು ಮಾಡ್ರಿ, ಲಿಡ್ ಓಪನ್ ಮಾಡ್ರಿ, ಅದನ್ನ ಒಂದ್ಸಲಿ ತಿರ್ವ್ಯಾಡ್ರಿ. ಚಲೋ ತಂಗಿ ತಿರ್ವಾಡ್ಬೇಕಂದ್ರ ಬೆಲ್ಲ ಗಂಟು ಏನು ಇರ್ತಾವ್ರಲ್ಲ ಅವು ಎಲ್ಲಾನು ಕರಗಬೇಕ್ರಿ, ಪೂರ್ತಿ ಪಾಕ ಆಗಬೇಕ್ರಿ. ಅಲ್ಲಿ ತನನು ನೀವು ಕುದಿಸ್ಬೇಕು. Gulamba ಮಾಡುವಾಗ ಕೆಲಸ ಏನು ಭಾಳ ಇಲ್ರಿ, ಆದ್ರೆ ಪ್ರೊಸೀಜರ ಸ್ವಲ್ಪ ಟೈಮ್ ತಗೋತೈತಿ ಇಷ್ಟ ರೀ. ಅಂದ್ರೆ ಒಬ್ಬೊಬ್ರು ಭಾಳ ತಾಕತಿ ಅನ್ಬೋದ್ರಿ, ಇಲ್ರಿ ಇಲ್ರಿ ಹಂಗೇನಿಲ್ರಿ, ಈಸಿ ಐತಿ ನೋಡ್ರಿ. ಬೇಕಾ ಇಲ್ಲೇನು ಮಾಡತ್ತೀವಿ ಅಂತಂದ್ರೆ ನಾವು ಗಸಗಸಿ ಮೊದಲು ಹುರಿದು ಇಟ್ಟಿದ್ದೀವ್ರಲ್ಲ, ಆ ಗಸಗಸಿ ತಂದು ಹಾಕ್ಬೇಕ್ರಿ. ಇವ ನಾವು Gulamba ತಿನ್ನುವಾಗ ಬಾಯಾಗ ಬರ್ತಾವ ನೋಡ್ರಿ, ಅವಾಗ ಒಂದು ಭಾರಿ ಟೇಸ್ಟನ್ನು ಕೊಡ್ತಾವ ಇವ. ನಾವು ಗಸಗಸೆ ಹಾಕಿದೀವ್ರಿ, ಗಸಗಸೆ ಹಾಕಿ ನಾವು ಮತ್ತೊಂದ್ಸಲಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಬೇಕಂದ್ರೆ ಎಲ್ಲ ಕಡೆ ಈ ಗಸಗಸೆ ಆಗ್ಬೇಕ್ರಿ. ಹಂಗೆ ನೀವು ಮಿಕ್ಸ್ ಮಾಡ್ರಿ. ಈಗ ನೋಡ್ಬೋದು ನೀವು ಬೆಲ್ಲ ಕರಿಗೈತ್ರಿ, ರಟಪಟ ಅಂಥೇಳಿ ಕುದಿಯಾತೈತಿ. ಇಷ್ಟಾದ್ರೆ Gulamba ಆತನ್ರಿ ಅಂತ ಅನ್ಬೋದು. ಇಲ್ರಿ, ಹಿಂಗಾದ್ರ ಕೆಲಸ ನಡೆಯಂಗಿಲ್ಲ, ಇನ್ನಾಗ ಐತ್ರಿ ಕೆಲಸ. ಅಂದ್ರೆ ಈಗ ನೀವು ನೋಡ್ಬೋದು ನೀರು ನೀರು ಕಾಣತೈತಿಲ್ರಿ. ಮತ್ತೆ ಲಿಡ್ ಮುಚ್ಚ್ರಿ, ಕುದ್ಯಾಕ ಬಿಡ್ರಿ. ಅದು ಪೂರ್ತಿ ಏನು ನೀರು ನೀರು ಐತ್ಲೆ ಅದು ನೀರು ನೀರು ಹೋಗಿ ವಾಪಸ್ ನಮಗೆ ಪಾಕ ಬರ್ಬೇಕ್ರಿ. ಅದು ಪಾಕ ಬರ್ಸುತನೂ ನಾವು ತಿರ್ವ್ಯಾಡ್ಕೋತಾ ಇರ್ಬೇಕ್ರಿ, ಮತ್ತು ಲಿಡ್ ಕ್ಲೋಸ್ ಮಾಡ್ಕೋತ ಇರ್ಬೇಕ್ರಿ. ಈ ರೀತಿ ಅದ ಕುದಿಲ್ರಿ. ಅಲ್ಲಿ ತನಕ ನಿಮಗೊಂದು ಏನು ಹೇಳೋಣಪ್ಪ ಅಂತಂದ್ರೆ, ಈಗ ನೋಡ್ರಿ, ಈಗ ನಾವು ತಿರ್ವ್ಯಾಡತ್ತೀವಲ್ರಿ, ತಿರ್ವ್ಯಾಡಿದ ಆದ್ಮೇಲೆ ನಾವು ಹಿಂಗೆ ಚಮಚಲೆ ಎತ್ತಿದ್ರಿ ಅಂದ್ರೆ ಹಿಂಗೆ ಪಟ ಪಟ ಬೀಳ್ಬಾರ್ದ್ರಿ, ಅದು ಹಿಂಗೆ ಬೀಳ್ಬಾರ್ದ್ರಿ, ನೆನಪಿರ್ಲ್ರಿ. ಹಿಂಗೆ ಬೀಳಲಾರ್ದ ಅದು ಗಟ್ಟಿ ಇರಬೇಕು. ಅಲ್ಲಿ ತನ ನೀವು ಅದನ್ನು ಕುದಿಸ್ಕೋತ ಹಂಗೆ ನಡ್ಬರ್ಕ್ ನಡ್ಬರ್ಕ ತಿರ್ವ್ಯಾಡ್ಕೋತ ಇರ್ಬೇಕ್ರಿ. ಇನ್ನು ಇನ್ನೊಂದು ಏನಪ್ಪಾ ಅಂತಂದ್ರೆ ಮಾವಿನಕಾಯಿ ಈಗಾಗಲೇ ನಾವು ಮಾವಿನಕಾಯಿ ಉಪ್ಪಿನಕಾಯಿ ತೋರಿಸಿದೇವ್ರಿ, ಮಾವಿನಕಾಯಿ ಶೀಕರ್ಣಿ ತೋರಿಸಿದೇವ್ರಿ. ಆ ಮಾವಿನಕಾಯಿ ಶೀಕರ್ಣಿ ಜೊತೆ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಕೊಟ್ರ ಚಪಾತಿ ಅಥವಾ ಗೋಧಿ ರೊಟ್ಟಿ ಇದನ್ನೆಲ್ಲ ತೋರಿಸಿದೀವಿ. ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ಯಾಗ ಕೊಡ್ತೇನೆ ರೀ, ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬನ್ನಿ. ಈಗ ಕುದ್ದೈತ್ರಿ, ಅಂದ್ರೆ ನೀರು ನೀರು ಕಾಣತ್ತಿತ್ತು, ಅದೆಲ್ಲ ಹೋತು. ನೀವು ನೋಡ್ಬೋದ್ರಿ. ಈಗ ಈಗ ಸ್ವಲ್ಪ ಗಟ್ಟಿ ಬೀಳತೈತಿ, ಆದರೂ ನಮಗೆ ಯಾಕೋ ಪಾಕ ಕಾಣ್ಮಾತ್ರಿ. ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ತಿರುವಾಡ್ನು, ಈಗ ಕಾಣಕತ್ತೈತ್ರಿ. ಈಗ ನೋಡ್ಬೋದು ನೀವು ಎಳಿ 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 ಕಾಣ್ತೈತಿ ನೋಡ್ರಿ. ಹಿಂಗೆ ಎಳಿ ಎಳಿಯಾಗಿ ಬರ್ಬೇಕ್ರಿ. ಇಲ್ಲಿ ನೋಡಿ ಎಳಿ ಕಾಣ್ತಿಲ್ರಿ ಅಲ್ಲಿ, ಇದು ಒಂದೆಳೆ ಪಾಕ ಬರ್ಬೇಕ್ರಿ. ಒಂದೆಳೆ ಪಾಕ ಬರುತ್ತನ್ನೋನು ನೀವು ಇದನ್ನ ಅಂದ್ರೆ ಮಾವಿನಕಾಯಿ Gulamba ಮಾಡತ್ತಿರ್ಲಿ, ಅಂದ್ರೆ ಕುದಿಸ್ಬೇಕ್ರಿ. ಕುದ್ ಆದ್ಮೇಲೆ ಈ ರೀತಿ ಬರ್ತತಿ. ನೀವು ಇದನ್ನ ಒಂದು ವರ್ಷ ಇಟ್ಟರು ಕೆಡಂಗಿಲ್ರಿ. ಬ್ರೆಡ್ ಜಾಮ್ ಗತ್ಲೆ ಹುಡುಗರು ಎಲ್ಲರೂ ಮಕ್ಕಳಿಗೆ ಜಾಮ್ ಹಚ್ಕೊಡೋ ಬದಲಿ Gulamba ಹಚ್ಕೊಡ್ರಿ, ಗುಳುಮ್ ಗುಳುಮ್ ಅಂತಿರ್ತಾರ. ಸೊ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿಬಿಡ್ರಿ. ಇದು Saviruchiya sobagu. ಅನ್ನದಾತು ಸುಖೀ ಭವ.